ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವೆಲ್ಲ ಪ್ರತಿದಿನ ಬಳಸೋ UPI ಇದೆಯಲ್ಲ?
ಹೌದು, UPI.
ಅದರಲ್ಲಿ ಆಗಸ್ಟ್ 1, 2025ರಿಂದ ಕೆಲವು ಮುಖ್ಯವಾದ ಬದಲಾವಣೆಗಳು ಬರ್ತಾ ಇವೆ. ಇದ್ರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಲ್ವಾ?
ಖಂಡಿತವಾಗಿಯೂ. ಈ ಹೊಸ ನಿಯಮಗಳನ್ನು ತರ್ತಾ ಇರೋದು NPCI, ಅಂದ್ರೆ National Payments Corporation of India. ಅವರ ಮುಖ್ಯ ಉದ್ದೇಶಗಳು UPI system ಅನ್ನ ಇನ್ನಷ್ಟು ದಕ್ಷ ಮಾಡೋದು, ಸೇಫ್ ಮಾಡೋದು, ಮತ್ತೆ ಮುಖ್ಯವಾಗಿ ಸರ್ವರ್ಗಳ ಮೇಲೆ ಬೀಳೋ ಸಿಕ್ಕಾಪಟ್ಟೆ ಲೋಡ್ ಇದೆಯಲ್ಲ, ಅದನ್ನ ಕಡಿಮೆ ಮಾಡೋದು.
ಓಕೆ, ಈ ಲೋಡ್ ಕಡಿಮೆ ಮಾಡೋ ವಿಷಯನೇ ಇಂಟ್ರೆಸ್ಟಿಂಗ್ ಆಗಿದೆ. ಈಗ ನೋಡಿ, ಮೊದಲಿಗೆ ಈ ಬ್ಯಾಲೆನ್ಸ್ ಚೆಕ್ ಮಾಡೋ ವಿಷಯ. ಎಷ್ಟೊಂದು ಜನ ಪದೇ ಪದೇ ಮಾಡ್ತಾರಲ್ವಾ?
ಹೌದು ಹೌದು. ಬಹುಶಃ ಅದೇ ಕಾರಣಕ್ಕಿರ್ಬೇಕು, NPCI ಈಗ ದಿನಕ್ಕೆ ಗರಿಷ್ಠ 50 ಸಾರಿ ಮಾತ್ರ ಬ್ಯಾಲೆನ್ಸ್ ಚೆಕ್ ಮಾಡೋಕೆ ಲಿಮಿಟ್ ಆಗ್ತಿದೆ.
ಅಯ್ಯೋ, 50 ಸರಿನಾ? ಸ್ವಲ್ಪ ಕಡಿಮೆ ಅನ್ಸುತ್ತೆ ಕೆಲವರಿಗೆ.
ಅನ್ಸಬೋದು. ಆದ್ರೆ ಸಾಮಾನ್ಯವಾಗಿ ಯೋಚನೆ ಮಾಡಿದ್ರೆ ದಿನಕ್ಕೆ 50ಕ್ಕಿಂತ ಹೆಚ್ಚು ಸಲ ಬ್ಯಾಲೆನ್ಸ್ ನೋಡೋ ಅವಶ್ಯಕತೆ ಇದೆಯಾ ಅನ್ನೋದು ಅವರ ಪ್ರಶ್ನೆ. ಇದರ ಹಿಂದೆ ಒಂದು ಟೆಕ್ನಿಕಲ್ ಕಾರಣ ಇದೆ.
ಏನದು?
ಪ್ರತಿ ಸಲ ನಾವು ಬ್ಯಾಲೆನ್ಸ್ ಚೆಕ್ ಮಾಡಿದಾಗ ಅದು ಬ್ಯಾಂಕ್ ಸರ್ವರ್ಗೆ ಒಂದು API ಕಾಲ್ ಕಳಿಸುತ್ತೆ, ಅಂದ್ರೆ ಒಂದು ರಿಕ್ವೆಸ್ಟ್.
ಓ, ಓಕೆ.
ಈಗ ಕೋಟ್ಯಾಂತರ ಜನ ಹೀಗೆ ಪದೇ ಪದೇ ಮಾಡಿದ್ರೆ ಏನಾಗುತ್ತೆ? ಆ API ಕಾಲ್ ಸಂಖ್ಯೆ ಅಂಶ ಜಾಸ್ತಿಯಾಗಿ ಸಿಸ್ಟಮ್ ಮೇಲೆ ಭಯಂಕರ ಲೋಡ್ ಬೀಳುತ್ತೆ.
ಅಂದ್ರೆ ನಾವು ಸುಮ್ನೆ ಒಂದು ಕ್ಲಿಕ್ ಮಾಡಿದ್ರೂ ಅದು ಒಟ್ಟಾರೆ ಸಿಸ್ಟಮ್ ಮೇಲೆ ಪರಿಣಾಮ ಬೀರುತ್ತೆ ಅಂತಾಯ್ತು.
ಹೌದು, ಕರೆಕ್ಟ್.
ಆದ್ರೆ ಇದ್ರ ಜೊತೆಗೆ ಇನ್ನೊಂದು ನಿಯಮ ಇದೆ ಅಂದ್ರಲ್ಲ, ಪ್ರತಿ ಸಲ ಪೇಮೆಂಟ್ ಆದ್ಮೇಲೆ ಬ್ಯಾಲೆನ್ಸ್ ತೋರ್ಸೋದು ಕಡ್ಡಾಯ ಅಂತ.
ಹೌದು, ಅದೊಂದು ಒಳ್ಳೆ ಪಾಯಿಂಟ್. ಪ್ರತಿ ಸಕ್ಸಸ್ಫುಲ್ ಟ್ರಾನ್ಸಾಕ್ಷನ್ ಆದ ತಕ್ಷಣ ಅಪ್ಡೇಟ್ ಆದ ಬ್ಯಾಲೆನ್ಸ್ ಕಾಣಿಸ್ತೆ. ಹಾಗಾಗಿ ಪದೇ ಪದೇ ನೀವಾಗೆ ಹೋಗಿ ಬ್ಯಾಲೆನ್ಸ್ ಚೆಕ್ ಮಾಡೋ ಅಗತ್ಯ ಸ್ವಲ್ಪ ಕಮ್ಮಿ ಆಗ್ಬೋದು.
ಹೌದು, ಅದೊಂದು ರೀತಿ ಕಾಂಪನ್ಸೇಟ್ ಮಾಡುತ್ತೆ.
ಅಷ್ಟೇ ಅಲ್ಲ, ಈಗ ನಿಮ್ಮ ಮೊಬೈಲ್ ನಂಬರ್ಗೆ ಲಿಂಕ್ ಆಗಿರೋ ಬೇರೆ ಬೇರೆ ಬ್ಯಾಂಕ್ ಅಕೌಂಟ್ಸ್ ಲಿಸ್ಟ್ ನೋಡ್ತೀವಲ್ಲ, ಅದಕ್ಕೂ ಒಂದು ಲಿಮಿಟ್ ಇದೆ.
ಆ ಹೌದು.
ದಿನಕ್ಕೆ 25 ಸಲ ಮಾತ್ರ ನೋಡಬಹುದು. ಇದು ಕೂಡ ಅದೇ API calls ಕಮ್ಮಿ ಮಾಡೋ ಪ್ರಯತ್ನವೇ.
ಸರಿ. ಸರಿ, ಈಗ ಆಟೋ ಪೇ ವಿಷಯಕ್ಕೆ ಬರೋಣ. ಅಂದ್ರೆ ಈ EMI, SIP, ಸಬ್ಸ್ಕ್ರಿಪ್ಷನ್ಗಳಿಗೆಲ್ಲ ಆಟೋಮ್ಯಾಟಿಕ್ ಆಗಿ ಹಣ ಕಟ್ಟಾಗುತ್ತಲ್ಲ?
ಆ ಆಟೋ ಡೆಬಿಟ್, ಅದರಲ್ಲಿ ಒಂದು ದೊಡ್ಡ ಬದಲಾವಣೆ ಇದೆ.
ಹೌದಾ? ಏನು?
ಈ ಆಟೋ ಡೆಬಿಟ್ ಟ್ರಾನ್ಸಾಕ್ಷನ್ಗಳನ್ನ ಇನ್ನು ಮುಂದೆ ದಿನದ ಕೆಲವು ಫಿಕ್ಸ್ಡ್ ಟೈಮ್ ಸ್ಲಾಟ್ಗಳಲ್ಲಿ ಮಾತ್ರ ಪ್ರೊಸೆಸ್ ಮಾಡ್ತಾರೆ.
ಓ, ಯಾವ್ಯಾವ ಟೈಮ್ ಅದು?
ಬೆಳಿಗ್ಗೆ 10 ಗಂಟೆ ಮುಂಚೆ ಒಂದು ಸ್ಲಾಟ್, ಆಮೇಲೆ ಮಧ್ಯಾಹ್ನ 1ರಿಂದ 5 ಗಂಟೆ ನಡುವೆ, ಮತ್ತೆ ರಾತ್ರಿ 9:30 ಆದ್ಮೇಲೆ.
ಇದರ ಕಾರಣ?
ಇದರ ಉದ್ದೇಶ ದಿನದ ಪೀಕ್ ಅವರ್ಸ್ನಲ್ಲಿ, ಅಂದ್ರೆ ಎಲ್ಲರೂ ಜಾಸ್ತಿ UPI ಬಳಸೋ ಟೈಮ್ನಲ್ಲಿ ಸರ್ವರ್ ಮೇಲಿನ ಲೋಡ್ ಕಡಿಮೆ ಮಾಡೋದು.
ಆದ್ರೆ ಈ ಟೈಮ್ ರೆಸ್ಟ್ರಿಕ್ಷನ್ ಇಂದ ಸ್ವಲ್ಪ ಅಸುವಿಧ ಆಗಲ್ವಾ? ಈಗ ಸರಿಯಾದ ಟೈಮಿಗೆ ಅಕೌಂಟ್ನಲ್ಲಿ ಹಣ ಇಲ್ಲದಿದ್ರೆ?
ಅದಕ್ಕೂ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಪ್ರತಿ ಆಟೋ ಡೆಬಿಟ್ಗೆ ಒಂದ್ಸಲ ಟ್ರೈ ಮಾಡಿ ಫೇಲ್ ಆದ್ರೆ ಮತ್ತೆ ಮೂರು ಸಲ ರೀಟ್ರೈ ಮಾಡೋಕೆ ಅವಕಾಶ ಇರುತ್ತೆ.
ಓಕೆ, ಅಂದ್ರೆ ಒಟ್ಟು ನಾಲ್ಕು ಚಾನ್ಸ್.
ಹೌದು, ಒಂದು ಒರಿಜಿನಲ್ ಟ್ರೈ ಪ್ಲಸ್ ಮೂರು ರೀಟ್ರೈ. ಸೊ ಒಂದು ಸ್ಲಾಟ್ನಲ್ಲಿ ಮಿಸ್ ಆದ್ರೂ ನೆಕ್ಸ್ಟ್ ಸ್ಲಾಟ್ನಲ್ಲಿ ಮತ್ತೆ ಪ್ರಯತ್ನ ಆಗುತ್ತೆ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕಾಗ್ಬೋದು, ನಿಜ. ಆದ್ರೆ ಸಿಸ್ಟಮ್ ಸ್ಟೆಬಿಲಿಟಿಗೆ ಇದು ಬೇಕು ಅಂತ NPCI ಹೇಳುತ್ತೆ.
ಗೊತ್ತಾಯ್ತು. ಇನ್ನು ಕೆಲವೊಮ್ಮೆ ಟ್ರಾನ್ಸಾಕ್ಷನ್ ಪೆಂಡಿಂಗ್ ಆಗುತ್ತಲ್ಲ ಅಥವಾ ಫೇಲ್ ಆಗುತ್ತಲ್ಲ, ಅದರ ಸ್ಟೇಟಸ್ ಚೆಕ್ ಮಾಡೋದಕ್ಕೂ ಲಿಮಿಟ್ ಇದೆಯಂತೆ.
ಹೌದು. ಹೌದು, ಅದಕ್ಕೂ ಮಿತಿ ತಂದಿದ್ದಾರೆ. ಒಂದು ಟ್ರಾನ್ಸಾಕ್ಷನ್ ಸ್ಟೇಟಸ್ ಚೆಕ್ ಮಾಡೋಕೆ ಗರಿಷ್ಠ ಮೂರು ಸಲ ಮಾತ್ರ ಅವಕಾಶ.
ಮೂರ್ ಸಲನಾ?
ಹೌದು. ಮತ್ತೆ ಪ್ರತಿ ಚೆಕ್ ಮಧ್ಯೆ ಕನಿಷ್ಠ 90 ಸೆಕೆಂಡ್ ಗ್ಯಾಪ್ ಇರಬೇಕು.
ಓ, ಯಾಕೆ ಹೀಗೆ? ಹಣ ಕಟ್ಟಾಗಿ ಸ್ಟೇಟಸ್ ಗೊತ್ತಾಗ್ದಿದ್ರೆ ಟೆನ್ಷನ್ ಆಗುತ್ತಲ್ಲ.
ನಿಜ, ಅದು ಬಳಕೆದಾರರ ಆತಂಕ ಅರ್ಥ ಆಗುತ್ತೆ. ಆದರೆ ಇಲ್ಲೂ ಅದೇ ಕಾರಣ. ಸರ್ವರ್ಗಳ ಮೇಲೆ ಪದೇ ಪದೇ ಲೋಡ್ ಬೀಳೋದನ್ನ ತಡೆಯೋದು. ಸಿಸ್ಟಮ್ನ ಆರೋಗ್ಯಕ್ಕೆ ಇದು ಮುಖ್ಯ ಅಂತ ಅವರ ವಾದ.
ಸರಿ. ಇನ್ನು ಸುರಕ್ಷತೆ ಕಡೆ ಬರೋದಾದ್ರೆ ಅಲ್ಲಿ ಕೂಡ ಕೆಲವು ಮುಖ್ಯ ಬದಲಾವಣೆಗಳಿವೆ ಅಂತ ಕೇಳಿದೆ. ಮುಖ್ಯವಾಗಿ ಹಳೇ UPI ಐಡಿಗಳ ಬಗ್ಗೆ.
ಅದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. 12 ತಿಂಗಳು, ಅಂದ್ರೆ ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಆಕ್ಟಿವ್ ಇಲ್ಲದ, ಯಾವುದೇ ಟ್ರಾನ್ಸಾಕ್ಷನ್ ಮಾಡದ ಮೊಬೈಲ್ ನಂಬರ್ಗೆ ಲಿಂಕ್ ಆಗಿರೋ UPI ID ಇದ್ರೆ ಅದನ್ನ ಆಟೋಮ್ಯಾಟಿಕ್ ಆಗಿ ಡಿಆಕ್ಟಿವೇಟ್ ಮಾಡ್ತಾರೆ.
ಓಹ್, ಯಾಕೆ ಹಾಗೆ?
ಕಾರಣ ಇದೆ. ಕೆಲವೊಮ್ಮೆ ನಾವು ನಂಬರ್ ಚೇಂಜ್ ಮಾಡ್ತೀವಿ, ಆ ಹಳೆ ನಂಬರ್ ಡಿಆಕ್ಟಿವೇಟ್ ಆಗುತ್ತೆ. ಸ್ವಲ್ಪ ಸಮಯದ ನಂತರ ಅದೇ ನಂಬರನ್ನ ಟೆಲಿಕಾಂ ಕಂಪನಿಗಳು ಬೇರೆಯವ್ರಿಗೆ ಕೊಡ್ತಾರೆ.
ಹೌದು, ಹಾಗಾಗತ್ತೆ.
ಆ ಹೊಸ ವ್ಯಕ್ತಿ UPIಗೆ ರಿಜಿಸ್ಟರ್ ಮಾಡಿದಾಗ ಹಳೆಯ ಬಳಕೆದಾರರ ಬ್ಯಾಂಕ್ ಅಕೌಂಟ್ಗೆ ತಪ್ಪಾಗಿ ಲಿಂಕ್ ಆಗೋ ಸಣ್ಣ ರಿಸ್ಕ್ ಇರುತ್ತೆ ಅಥವಾ ದುರುಪಯೋಗ ಆಗ್ಬೋದು. ಇದನ್ನ ತಡೆಯೋಕೆ ಕ್ರಮ.
ಇದು ನಿಜಕ್ಕೂ ಒಳ್ಳೆ ಸೇಫ್ಟಿ ಮೆಜರ್. ಹಾಗೆಯೇ ಇನ್ನೊಂದು ಕೇಳ್ದೆ, ಪೇಮೆಂಟ್ ಮಾಡುವಾಗ ರಿಸೀವರ್ ಹೆಸರು ತೋರ್ಸೋದು ಕಡ್ಡಾಯ ಅಂತ.
ಖಂಡಿತವಾಗಿ, ಇದು ಬಹಳ ಒಳ್ಳೆಯ ಬದಲಾವಣೆ.
ಹೌದು, ಇದ್ರಿಂದ ವಂಚನೆಗಳನ್ನ ತಪ್ಪಿಸ್ಬೋದಲ್ವಾ?
ಖಂಡಿತ. ನೀವು ಯಾರಿಗೆ ಹಣ ಕಳಿಸ್ತಿದ್ದೀರೋ ಅವರ ಬ್ಯಾಂಕ್ ಅಕೌಂಟ್ನಲ್ಲಿ ರಿಜಿಸ್ಟರ್ ಆಗಿರೋ ಹೆಸರು ಸ್ಕ್ರೀನ್ ಮೇಲ್ ಬರುತ್ತೆ. ನೀವು ಕನ್ಫರ್ಮ್ ಮಾಡ್ಕೊಂಡು ಕಳಿಸ್ಬೋದು. ಇದ್ರ ಜೊತೆಗೆ ಹೊಸ ಅಕೌಂಟ್ ಲಿಂಕ್ ಮಾಡುವಾಗ ಇನ್ನೂ ಸ್ಟ್ರಿಕ್ಟ್ ವೆರಿಫಿಕೇಷನ್ ಮತ್ತೆ ಆ API response ಟೈಮನ್ನ 30 ಸೆಕೆಂಡಿಂದ 10 ಸೆಕೆಂಡ್ಗೆ ಇಳಿಸಿರೋದು, ಇವೆಲ್ಲ UPI ಎಕ್ಸ್ಪೀರಿಯನ್ಸ್ನ ಸುಧಾರಿಸೋ ಪ್ರಯತ್ನಗಳು.
ಒಟ್ಟಾರೆಯಾಗಿ ನೋಡಿದ್ರೆ ಈ ಬದಲಾವಣೆಗಳು ನಮ್ಮ ದಿನನಿತ್ಯದ ಸಾಮಾನ್ಯ UPI ಬಳಕೆಗೆ ಅಷ್ಟೇನೂ ದೊಡ್ಡ ಅಡ್ಡಿ ಮಾಡಲ್ಲ ಅನ್ಸುತ್ತೆ.
ಹೌದು.
ಆದ್ರೆ ಯಾರು ಪದೇ ಪದೇ ಬ್ಯಾಲೆನ್ಸ್ ನೋಡ್ತಾರೋ ಅಥವಾ ಆಟೋಪೇ ಮೇಲೆ ಜಾಸ್ತಿ ಡಿಪೆಂಡ್ ಆಗಿದಾರೋ ಅವರು ಸ್ವಲ್ಪ ಗಮನ ಇಡಬೇಕು ಅಷ್ಟೇ.
ಸರಿಯಾಗಿ ಹೇಳಿದ್ರಿ. ಈ ಎಲ್ಲಾ ನಿಯಮಗಳ ಹಿಂದಿನ ದೊಡ್ಡ ಉದ್ದೇಶ ಏನಂದ್ರೆ ನಮ್ಮ ಡಿಜಿಟಲ್ ಪೇಮೆಂಟ್ ಸಿಸ್ಟಮ್ನ ಬೆನ್ನೆಲುಬಾದ UPI ಅನ್ನ ಇನ್ನಷ್ಟು ಸ್ಟೇಬಲ್, ಸೆಕ್ಯೂರ್ ಮಾಡೋದು ಮತ್ತೆ ಮುಂದೆ ಇನ್ನೂ ಜಾಸ್ತಿ ಟ್ರಾನ್ಸಾಕ್ಷನ್ಸ್ ಹ್ಯಾಂಡಲ್ ಮಾಡೋಕೆ ರೆಡಿ ಮಾಡೋದು. ಇದು ಒಂಥರ UPI system ತನ್ನ ಆರಂಭದ ಹಂತದಿಂದ ಈಗ ಮೆಚ್ಯೂರಿಟಿ ಮತ್ತೆ ಎಫಿಷಿಯನ್ಸಿ ಕಡೆಗೆ ಹೋಗ್ತಿರೋ ಸೂಚನೆ ಇರ್ಬೋದು.
ಸರಿ, ಹಾಗಾದ್ರೆ ಕೇಳುಗರಿಗೆ ಕೊನೆಯದಾಗಿ ಒಂದು ಪ್ರಶ್ನೆ ಯೋಚನೆ ಮಾಡೋಕೆ. ಈ ಹೊಸ ಮಿತಿಗಳು, ನಿಯಮಗಳು ಇವುಗಳಿಂದಾಗಿ ಲಾಂಗ್ ಟರ್ಮ್ನಲ್ಲಿ ನಾವು UPI ಬಳಸೋ ರೀತಿಯಲ್ಲಿ ಏನಾದ್ರೂ ಸಣ್ಣ ಸಣ್ಣ ಬದಲಾವಣೆಗಳು ಆಗ್ಬಹುದಾ?
ಇಂಟ್ರೆಸ್ಟಿಂಗ್ ಪ್ರಶ್ನೆ.
ಉದಾಹರಣೆಗೆ, ನಾವು ಬ್ಯಾಲೆನ್ಸ್ ಚೆಕ್ ಮಾಡೋ ಅಭ್ಯಾಸವನ್ನೇ ಬದಲಾಯಿಸ್ಕೊಳ್ತೀವಾ, ಅಥವಾ ನಮ್ಮ ಹಣಕಾಸು ನಿರ್ವಹಣೆಗೆ ಬೇರೆ ಏನಾದ್ರೂ ಹೊಸ ವಿಧಾನಗಳನ್ನ ನೋಡ್ತೀವಾ? ಕಾದ್ನೋಡ್ಬೇಕು ಅಲ್ವಾ?
ಹೌದು, ಖಂಡಿತ. ಅದು ಹೇಗೆ ಬದಲಾಗುತ್ತೆ ಅಂತ ನೋಡೋಣ.